ನಮಸ್ಕಾರ ಸ್ನೇಹಿತರೆ, ನಿಮ್ಮ time pass ಅಡ್ಡಗೆ ಸ್ವಾಗತ. ಇಂದು ನಾವು ಹೆಣ್ಣು ಮಕ್ಕಳು ಡೆಲಿವರಿ ನಂತರ ಎದುರಿಸುವ ಪ್ರಮುಖ ಬದಲಾವಣೆಗಳಾದ ಹೊಟ್ಟೆಯ ಕಪ್ಪು ಮಾರ್ಕ್ಗಳು, ಹೊಟ್ಟೆ ಒಂತರಾಗುವುದು ಮತ್ತು ಅವನ್ನು ಸುಂದರವಾಗಿ ತಿದ್ದಿ ತರುವ ಸಲಹೆಗಳ ಬಗ್ಗೆ ಚರ್ಚೆ ಮಾಡೋಣ. ನಿಮ್ಮ ಕಾಳಜಿಗಳನ್ನು ತೀರಿಸಲು ಮತ್ತು ಆರೋಗ್ಯಕರವಾಗಿರುವ ರಹಸ್ಯಗಳನ್ನು ಹಂಚಿಕೊಳ್ಳಲು ಇದೊಂದು ವಿಶೇಷ ವಿಡಿಯೋ. ಆದ್ದರಿಂದ ಎಲ್ಲವನ್ನೂ ವಿವರವಾಗಿ ತಿಳಿಯಲು ಕೊನೆಯವರೆಗೂ ನಮ್ಮ ಜೊತೆಯಲ್ಲಿರಿ. ಹೆಣ್ಣು ಮಕ್ಕಳಿಗೆ ಡೆಲಿವರಿ ಆದ ನಂತರ ಶರೀರದಲ್ಲಿ ಹಲವು ಬದಲಾವಣೆಗಳು ಸಂಭವಿಸುತ್ತವೆ. ಈ ಬದಲಾವಣೆಗಳು ಶ್ರುತಿ, ಹೊಟ್ಟೆಯ ಕಪ್ಪು ಮಾರ್ಕ್ಗಳು, ಸ್ಟ್ರೆಚ್ ಮಾರ್ಕ್ಸ್ ಮತ್ತು ಚರ್ಮದ ಬದಲಾವಣೆಗಳಾಗಬಹುದು. ಇದು ನೈಸರ್ಗಿಕ ಪ್ರಕ್ರಿಯೆಯಾಗಿದ್ದು ಎಲ್ಲ ಹೆಣ್ಣು ಮಕ್ಕಳಿಗೂ ಇದು ಅನಿವಾರ್ಯ. ಇದಕ್ಕೆ ಬೇಜಾರಾಗದೆ ಪ್ರಾಕೃತಿಕ ರೀತಿಯಲ್ಲಿ ಈ ಬದಲಾವಣೆಗಳನ್ನು ತಿದ್ದಿ ತಂದುಕೊಳ್ಳಬಹುದು. ಹೀಗಾಗಿ ಈ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಅರ್ಥಪೂರ್ಣ ಉತ್ತರವನ್ನು ಕೊಡುವ ಪ್ರಯತ್ನ ಮಾಡುತ್ತೇನೆ. 1. ಹೊಟ್ಟೆ ಒಂತರವಾಗುವುದಕ್ಕೆ ಕಾರಣ. ಡೆಲಿವರಿ ಸಮಯದಲ್ಲಿ ಗರ್ಭಧಾರಣೆಯಿಂದಾಗಿ ಹೊಟ್ಟೆಯ ತ್ವಚೆ ವ್ಯಾಪಕವಾಗಿ ಚಾಚುತ್ತದೆ. ತ್ವಚೆಯ ಅಡಿಚಾಮುಂಡಿ ಪದರದಲ್ಲಿ ಕ್ಯಾಲಜೆನ್, ಕಾಲೇಜನ್ ಮತ್ತು ಇಲಾಸ್ಟಿನ್, ಎಲಾಸ್ಟಿನ್ ಎಂಬ ಪ್ರೋಟೀನ್ಗಳು ನಾಶವಾಗುತ್ತವೆ. ತ್ವಚೆ ಹೀಗೆ ಚಾಚಿ ಬಿಟ್ಟ ನಂತರ ಹಿಂದಿನ ಸ್ಥಿತಿಗೆ ಹಿಂತಿರುಗಲು ಸಮಯ ಬೇಕು. ಈ ಚರ್ಮದ ಬದಲಾವಣೆಗಳು ಕಪ್ಪು ಮಾರ್ಕ್ಗಳ ರೂಪದಲ್ಲಿ ಕಾಣಿಸುತ್ತವೆ. 2. ಹೊಟ್ಟೆಯ ಕಪ್ಪು ಮಾರ್ಕ್ಗಳಿಗೆ ಪರಿಹಾರ. ಕಪ್ಪು ಮಾರ್ಕ್ಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕುವುದು ಸಾಧ್ಯವಿಲ್ಲ, ಆದರೆ ಕಡಿಮೆ ಮಾಡಬಹುದು. ಇದಕ್ಕಾಗಿ ಕೆಲವು ಮನೆಮದ್ದುಗಳು ಮತ್ತು ಪ್ರಾಕೃತಿಕ ವಿಧಾನಗಳನ್ನು ಅನುಸರಿಸಬಹುದು. ಪ್ರಾಕೃತಿಕ ಮನೆಮದ್ದುಗಳು. 1. Aloe vera gel. Aloe vera ತ್ವಚೆಯನ್ನು ತಂಪಾಗಿಸುವ ಮತ್ತು ಹಿದಾಯಗೊಳಿಸುವ ಗುಣಗಳನ್ನು ಹೊಂದಿದೆ. ಇದನ್ನು ಹೊಟ್ಟೆಯ ಮೇಲಿಟ್ಟರೆ ಕಪ್ಪು ಮಾರ್ಕ್ಗಳು ಕಡಿಮೆಗೊಳ್ಳುತ್ತವೆ. ಪ್ರತಿದಿನ ಆಲೋವೆರಾವನ್ನು ಹಚ್ಚಿ 15-20 ನಿಮಿಷ ಬಿಟ್ಟು ತೊಳೆದು ಹಾಕಿ. 2. ನಿಂಬ ಹಣ್ಣಿನ ರಸ. ನಿಂಬ ಹಣ್ಣಿನಲ್ಲಿ ಇರುವ ಸಿಟ್ರಿಕ್ ಆಮ್ಲ ತ್ವಚೆಯನ್ನು ಬೆಳಕು ಮಾಡುತ್ತದೆ ಮತ್ತು ಮಾರ್ಕ್ಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ನಿಂಬ ರಸವನ್ನು ಪಿಗ್ಮೆಂಟ್ ಪ್ರದೇಶಕ್ಕೆ ಹಚ್ಚಿ 10 ನಿಮಿಷ ಬಿಟ್ಟು ತೊಳೆಯಿರಿ. 3. ತೇನ. ತೇನ ತ್ವಚೆಗೆ ಬೇಕಾದ ಹೈಡ್ರೇಷನ್ ಅನ್ನು ಪೂರೈಸಿ ಸುಗಮವಾಗಿ ಬದಲಾವಣೆಯನ್ನು ತರುತ್ತದೆ. ತೇನವನ್ನು ನೇರವಾಗಿ ಕಪ್ಪು ಮಾರ್ಕ್ಗಳಿಗೆ ಹಚ್ಚಿ ಮಸಾಜ್ ಮಾಡಿ. 4. ಬಾದಾಮಿ ಎಣ್ಣೆ. ಬಾದಾಮಿ ಎಣ್ಣೆ ತ್ವಚೆಯನ್ನು ಪೋಷಿಸುತ್ತದೆ ಮತ್ತು ಮೃದುವಾಗಿಸುತ್ತದೆ. ಬಾದಾಮಿ ಎಣ್ಣೆಯನ್ನು ಹೊಟ್ಟೆಯ ಮೇಲೆ ಹಚ್ಚಿ ಪ್ರತಿದಿನ 10 ನಿಮಿಷ ಮಸಾಜ್ ಮಾಡುವುದು ಉತ್ತಮ. ಡೈಟ್ನಲ್ಲಿ ಗಮನ ಕೊಡಬೇಕಾದ ಸಂಗತಿಗಳು. ಪ್ರೋಟೀನ್ ಮತ್ತು ವಿಟಮಿನ್ ಇವು ಚರ್ಮದ ಪೂರಕವಾಗಿ ಕಾರ್ಯನಿರ್ವಹಿಸಿ ತ್ವಚೆಯನ್ನು ದೃಢವಾಗಿಸುತ್ತವೆ. ಪಾನೀಯಗಳು. ದಿನಕ್ಕೆ ಕನಿಷ್ಠ 8 ಗ್ಲಾಸ್ ನೀರು ಕುಡಿಯಿರಿ. ಇದು ತ್ವಚೆಯನ್ನು ಹೈಡ್ರೇಟ್ ಆಗಿಡುತ್ತದೆ. ಹಣ್ಣುಗಳು ಮತ್ತು ತರಕಾರಿ. ಹೊಟ್ಟೆ ಹೊಳಪಿಗೆ ಪೋಷಕಾಂಶಗಳಿಂದ ಸಮೃದ್ಧ ಆಹಾರ ಸೇವನೆ ಅಗತ್ಯ. 3. ಡೆಲಿವರಿಯ ನಂತರ ದೇಹವನ್ನು ಸುಂದರವಾಗಿಸಿಕೊಳ್ಳುವುದು ಹೇಗೆ? ಯೋಗ ಮತ್ತು ವ್ಯಾಯಾಮ.
ವ್ಯಾಯಾಮ ಮತ್ತು ಯೋಗವು ಹೊಟ್ಟೆಯ ಒಂತರತೆಯನ್ನು ಕಡಿಮೆ ಮಾಡುತ್ತದೆ. 1. ಪ್ರಾಣಾಯಾಮ. ಶ್ವಾಸಾಯಾಮವು ದೇಹದ ಉಜ್ವಲತೆ ಮತ್ತು ತ್ವಚೆಗೆ ಹೊಳಪು ತರಲು ಸಹಕಾರಿ. 2. ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರ ದೇಹದ ಬಾಹ್ಯ ಮತ್ತು ಆಂತರಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. 3. ಪ್ಲಾಂಕ್ ಮತ್ತು ಸ್ಕ್ವಾಟ್ಗಳು. ಹೊಟ್ಟೆಯ ತ್ವಚೆಯನ್ನು ಗಟ್ಟಿಯಾಗಿ ಹಿಡಿಯಲು ಈ ವ್ಯಾಯಾಮಗಳು ಪರಿಣಾಮಕಾರಿ. ಆರೈಕೆ ಪದ್ಧತಿ. ಆಯುರ್ವೇದ ಕ್ರಿಮೆಗಳು. ಅಶ್ವಗಂಧ ಅಥವಾ ಕುಕುಮವನ್ನು ಹೊಂದಿರುವ ಆಯುರ್ವೇದ ಮದ್ದುಗಳು ತ್ವಚೆಗೆ ಆರೋಗ್ಯಕರ ಪಾದೋಹಾಯ್. ಸ್ನಾನಕ್ಕೆ ಆಯುರ್ವೇದ ಪುಡಿ, ಗಂಧಕ ಪುಡಿ ಅಥವಾ ಬೇಸಿಲು ಪುಡಿಗಳನ್ನು ಬಳಸುವುದು ಉತ್ತಮ. 4. ಮಾನಸಿಕ ಶಾಂತಿ ಮತ್ತು ಆತ್ಮವಿಶ್ವಾಸ. ಡೆಲಿವರಿ ನಂತರ ತ್ವಚೆಯ ಬದಲಾವಣೆಗಳನ್ನು ಸ್ವೀಕರಿಸುವ ಮನೋಭಾವ ಅನಿವಾರ್ಯ. ಬದಲಾವಣೆಗಳು ನೈಸರ್ಗಿಕವಾಗಿದ್ದು ಸಮಯದಿಂದ ನಿಯಂತ್ರಿತವಾಗುತ್ತವೆ. ಪ್ರತಿ ಹೆಣ್ಣು ತನ್ನದೇ ಆದ ಸುಂದರತೆಯನ್ನು ಹೊಂದಿರುತ್ತಾಳೆ. ಇದು ಮನಸ್ಥಿತಿಯಲ್ಲೂ ಪ್ರತಿಫಲಿಸುತ್ತದೆ. ಸ್ವೀಕರಿಸುವ ಅಭ್ಯಾಸ. 1. ಆತ್ಮವಿಶ್ವಾಸ ಬೆಳೆಸಿಕೊಳ್ಳಿ. ನಿಮ್ಮ ಶರೀರ ಮತ್ತು ಅದರ ಬದಲಾವಣೆಗಳನ್ನು ಆತ್ಮಾವಲೋಕನದಿಂದ ನೋಡಿಯಿರಿ. 2. ಮನೋಬಲ ಹೆಚ್ಚಿಸುವ ಅಭ್ಯಾಸಗಳು. ಧ್ಯಾನ ಮತ್ತು ಸ್ನೇಹಿತರೊಂದಿಗೆ ಮಾತನಾಡುವುದು. 5. ಕಣ್ಣಿಗೆ ಸುಂದರತೆಯನ್ನು ಒದಗಿಸುವ ಫ್ಯಾಷನ್. ಡೆಲಿವರಿಯ ನಂತರ ಸರಿಯಾಗಿ ಬಟ್ಟೆ ತೊಟ್ಟು ಫಿಟ್ನೆಸ್ಗೆ ಹೊಂದಿಕೊಳ್ಳುವ ಉಡುಪುಗಳನ್ನು ಆರಿಸಿಕೊಳ್ಳಿ. ಸೌಂದರ್ಯದ ಬದಲಾವಣೆಗಳಿಂದ ಸ್ವಾಭಾವಿಕವಾಗಿ ನಿಮಗೆ ಹೊಂದಿಕೊಳ್ಳುವ ಚರ್ಮದ ಆರೈಕೆ ಉತ್ಪನ್ನಗಳನ್ನು ಬಳಸಬಹುದು. 6. ವೈದ್ಯಕೀಯ ಸಹಾಯ. ಅತಿ ಕಪ್ಪಾಗಿರುವ ಮಾರ್ಕ್ಗಳು ಅಥವಾ ತೀವ್ರವಾದ ಸಮಸ್ಯೆಗಳಿದ್ದರೆ ಡರ್ಮಟಾಲಜಿಸ್ಟ್ ಅಥವಾ ವೈದ್ಯರನ್ನು ಸಂಪರ್ಕಿಸಿ. ಲೇಸರ್ ಥೆರಪಿ ಮತ್ತು ಮೆಡಿಕಲ್ ಕ್ರೀಮ್ಗಳು ಕಪ್ಪು ಮಾರ್ಕ್ಗಳನ್ನು ತಗ್ಗಿಸಲು ಸಹಾಯಕವಾಗಬಹುದು. ಕೊನೆಗೆ, ಡೆಲಿವರಿಯ ನಂತರ ಮಹಿಳೆಯ ದೇಹದ ಬದಲಾವಣೆಗಳನ್ನು ಬೇರೆಯವರು ಹೇಗೆ ನೋಡುತ್ತಾರೆ ಎಂಬುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕಿಲ್ಲ. ಅದಕ್ಕೆ ಬದಲು ಈ ಬದಲಾವಣೆಗಳನ್ನು ಪ್ರೀತಿಸುವ ಮತ್ತು ಸ್ವೀಕರಿಸುವ ಮನೋಭಾವ ಬೆಳೆಸಿಕೊಳ್ಳಿ. ನಿಮ್ಮ ಆರೋಗ್ಯ ಮತ್ತು ಸಂತೋಷವೇ ಮುಖ್ಯ. ಹೊರಗಿನ ಸೌಂದರ್ಯವನ್ನು ನೈಸರ್ಗಿಕವಾಗಿ ತಿದ್ದಿಕೊಳ್ಳಬಹುದು. ಈ ಕ್ರಮಗಳನ್ನು ಪ್ರತಿದಿನ ಅನುಸರಿಸಿದರೆ ಹೊಟ್ಟೆ ಒಂತರವಾಗುವ ಸಮಸ್ಯೆ ಮತ್ತು ಕಪ್ಪು ಮಾರ್ಕ್ಗಳ ಬಗ್ಗೆ ಆತಂಕ ಕಡಿಮೆಯಾಗುತ್ತದೆ. ತಾಳ್ಮೆ ಮತ್ತು ಪ್ರಾಕೃತಿಕ ಪರಿಹಾರಗಳು ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ. ಇದು ನಿಮಗೆ ಉಪಯುಕ್ತವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ನಮಗೆ ತಿಳಿಸಿ. ನಮ್ಮ time pass adda ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ಮಾಹಿತಿಪೂರ್ಣ ಹಾಗೂ ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ನೆನಸಿರೋದು, ಪ್ರತಿಯೊಬ್ಬ ಮಹಿಳೆ ವಿಭಿನ್ನವಾಗಿದ್ದರೂ ತನ್ನದೇ ಆದ ವಿಶಿಷ್ಟ ಸೌಂದರ್ಯವನ್ನು ಹೊಂದಿರುತ್ತಾಳೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ನಿಮ್ಮ ಆರೋಗ್ಯ, ನಿಮ್ಮ ಆನಂದ, ಇದು ನಮ್ಮ ಕಾಳಜಿ.